ಹಾಯ್ ಸ್ನೇಹಿತರೆ, ಎಲ್ರಿಗೂ ಕನ್ನಡಿಗ youtube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಒಂದು ಕೋಟೆಯ ಬಗ್ಗೆ ತಿಳಿದುಕೊಳ್ಳುವ. ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಚ್ಚ ಹಸಿರಿನ ಸಹ್ಯಾದ್ರಿ ತಪ್ಪಲಿನ ಕಡಲ ತಡಿಯ ನಡುವಿನ ಸುಂದರ ತಾಣವೇ ನಮ್ಮ ಉತ್ತರ ಕನ್ನಡ. ಪ್ರವಾಸಿಗರ ಪಾಲಿನ ಸ್ವರ್ಗದಂತಿರುವ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇತಿಹಾಸ ಸಾರುವ ಅನೇಕ ತಾಣಗಳಿವೆ. ಅವುಗಳಲ್ಲಿ ಕುಮಟಾ ಸಮೀಪ ಇರುವ ಮಿರ್ಜಾನ್ ಕೋಟೆಯು ಒಂದು. ಕರ್ನಾಟಕ ರಾಜ್ಯ ಒಂದು ಸಾಂಸ್ಕೃತಿಕ ತವರು. ಭಾರತದ ಇತಿಹಾಸದಲ್ಲೇ ತನ್ನದೇ ಆದ ಕೊಡುಗೆಯನ್ನು ದೇಶಕ್ಕೆ ನೀಡಿದ ಹಿರಿಮೆ ಈ ರಾಜ್ಯಕ್ಕಿದೆ. ಇತಿಹಾಸ ಪುಟವನ್ನು ನಾವು ತಿರುವಿದಾಗ ಅನೇಕ ರಾಜರು, ಸಾಮಂತರು ಕರ್ನಾಟಕವನ್ನು ಆಳಿರುವುದನ್ನು ನೀವು ಕೇಳಿರುತ್ತೀರಿ ಅಥವಾ ಓದಿರುತ್ತೀರಿ. ಅವರ ಆಳ್ವಿಕೆಯ ಕಾಲದಲ್ಲಿ ರಾಜ್ಯ, ಕೋಟೆ ಹೇಗಿರಬಹುದು ಎಂಬ ಕುತೂಹಲಕ್ಕೆ ಹಳೆಯ ಶಾಸನಗಳು, ನಾಣ್ಯಗಳು, ಗ್ರಂಥಗಳು, ಹೀಗೆ ಹಲವಾರು ನಿದರ್ಶನಗಳು ನಮ್ಮ ಕಣ್ಣ ಮುಂದೆ ನೋಡಲು ಸಿಗುತ್ತದೆ. ಅಂತಹವುಗಳಲ್ಲಿ ಮಿರ್ಜಾನ್ ಕೋಟೆಯು ಒಂದು. ಈ ಕೋಟೆಯು ಹೊನ್ನಾವರದಿಂದ 31 ಕಿಲೋಮೀಟರ್ ಇದೆ ಹಾಗೂ ಗೋಕರ್ಣದಿಂದ 23 ಕಿಲೋಮೀಟರ್ ದೂರದಲ್ಲಿದೆ. ಈ ಕೋಟೆಯು ಸುಮಾರು 11.8 ಎಕರೆಗಳಷ್ಟು ವಿಸ್ತಾರವಾದ ಪ್ರದೇಶಗಳಲ್ಲಿ ಈ ಕೋಟೆಯನ್ನು ನೋಡಬಹುದಾಗಿದೆ. ಸ್ನೇಹಿತರೆ, ಈ ಕೋಟೆಯು ಕರಾವಳಿ ಪ್ರದೇಶದಲ್ಲಿ ಕಂಡುಬರುವ ಚಂಬಿಟ್ಟಿಗೆ ಕಲ್ಲಿನಿಂದ ಈ ಕೋಟೆಯನ್ನು ಕಟ್ಟಲಾಗಿದೆ. ಈ ಕೋಟೆಯಲ್ಲಿ ಒಂದು ಪ್ರಮುಖ ದ್ವಾರಗಳಿದ್ದು 3 ಉಪದ್ವಾರಗಳು ಇದೆ. ಅದಲ್ಲದೆ ಹಲವಾರು ಗುಪ್ತದ್ವಾರಗಳನ್ನು ಹೊಂದಿದೆ. ರಾಣಿಯ ಸಿಂಹಾಸನ, ಪಾಕಶಾಲೆ, ದರ್ಬಾರ್ ಹಾಲ್, 2 ಬಾವಿಗಳು, ಹೀಗೆ ಹಲವಾರು ಅವಶೇಷಗಳನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ಹಾಗಾದರೆ ಈ ಕೋಟೆಯನ್ನು ನಿರ್ಮಾಣ ಮಾಡಿದವರಾರು? ಈ ಕೋಟೆಗೆ ಮಿರ್ಜಾನ್ ಕೋಟೆ ಎಂಬ ಹೆಸರು ಹೇಗೆ ಬಂತು ಎಂದು ತಿಳ್ಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಈ ಕೋಟೆಯ ನಿರ್ಮಾಣದ ಹಿಂದೆ ಇರೋದು ಒಂದು ಪ್ರೇಮಕತೆ ಅನ್ನೋದು ಪ್ರವಾಸಿಗರಿಗೆ ಆಶ್ಚರ್ಯವನ್ನುಂಟು ಮಾಡುತ್ತೆ. ಸ್ನೇಹಿತರೆ, ಈ ಮಿರ್ಜಾನ್ ಕೋಟೆಯನ್ನು ಯಾರು ಕಟ್ಟಿಸಿದರು ಎಂದು ಇವತ್ತಿಗೂ ಸ್ಪಷ್ಟ ಉಲ್ಲೇಖಗಳಿಲ್ಲ. ಆದರೆ ಕೋಟೆಯ ಹಿಂದೆ ಸಾಕಷ್ಟು ಕತೆಗಳಂತೂ ಇದ್ದೇ ಇವೆ. ಅದರಲ್ಲೂ ಈ ಊರಿಗೆ, ಈ ಕೋಟೆಗೆ ಮಿರ್ಜಾನ್ ಅನ್ನೋ ಹೆಸರು ಬಂದಿದ್ದು ಹೇಗೆ ಅಂತ ನೋಡ್ತಾ ಹೋದರೆ, 17ನೇ ಶತಮಾನದಲ್ಲಿ ಬಿಜಾಪುರದ ಸುಲ್ತಾನರ ಸಮಂತನಾಗಿ ಆಳ್ವಿಕೆ ಮಾಡಿದಂಥವನ ಹೆಸರು ಶರೀಫ್ ಮಲ್ಲಿಕ್. ಅವತ್ತಿಗೆ ಆತನು ಸಮುದ್ರ ತೀರದಲ್ಲಿ ಒಂದು ಸುಂದರವಾದ ಮತ್ತು ಸುಭದ್ರ ಕೋಟೆಯನ್ನು ನಿರ್ಮಾಣ ಮಾಡಿ ಅದನ್ನೇ ತನ್ನ ಆಡಳಿತ ಕೇಂದ್ರವನ್ನಾಗಿ ಮಾಡ್ಕೋಬೇಕು ಅಂದ್ಕೊಳ್ತಾನೆ. ಹಾಗೆ ನಿರ್ಮಾಣವಾದ ಕೋಟೆಗೆ ಮತ್ತು ತಲೆ ಎತ್ತ ನಿಂತ ಊರಿಗೆ ಅವತ್ತು ತನ್ನ ಹೆಂಡತಿಯ ಹೆಸರನ್ನು ಇಡಬೇಕು ಅಂತ ಅಂದ್ಕೊಂಡ. ಹಾಗಂತ ನೇರವಾಗಿ ಊರಿಗೆ ಹೆಂಡತಿ ಅಂತ ಹೆಸರನ್ನು ಇಡೋದಕ್ಕೆ ಆಗುತ್ತಾ? ಅದು ಅಲ್ಲದೆ ಹೆಣ್ಣನ್ನು ಪರದಂಗಳ ಅಡಿಯಲ್ಲಿ ಬಚ್ಚಿಡುತ್ತಿದ್ದ ಕಾಲ ಅದು. ಹೀಗಾಗಿ ಅವನ ತನ್ನ ಹೆಂಡತಿಯನ್ನು ಮೇರಿಜಾನ್ ಅಂತ ಕರಿತಾ ಇದ್ನಲ್ಲ, ಅದೇ ಹೆಸರನ್ನು ಈ ಊರಿಗೆ ಇಟ್ಟು ಬಿಟ್ಟ. ಮೇರಿಜಾನ್ ಮುಂದೆ ಮಿರ್ಜಾನ್ ಆಯಿತು. ಇಂಥದೊಂದು ಕತೆ ಇಲ್ಲಿ ಚಾಲ್ತಿಯಲ್ಲಿದೆ.
ಆದರೂ ಕೂಡ ಅದಕ್ಕೆ ಇತಿಹಾಸ ಉಲ್ಲೇಖಗಳು ಇಂದಿಗೂ ಸಿಗುತ್ತಿಲ್ಲ. ಕರ್ನಾಟಕದ ಇತಿಹಾಸದಲ್ಲಿ ಕಾಳುಮೆಣಸಿನ ರಾಣಿ ಎಂದೇ ಪ್ರಖ್ಯಾತಿಗೊಂಡಿದ್ದ ಸಾಳವ ವಂಶದ ಗೇರುಸೊಪ್ಪೆಯ ರಾಣಿ ಚೆನ್ನಭೈರಾದೇವಿಯು ಈ ಕೋಟೆಯನ್ನು 16ನೇ ಶತಮಾನದಲ್ಲಿ ನಿರ್ಮಿಸಿದ್ದಾಳೆ ಎಂದು ಇತಿಹಾಸಗಳಲ್ಲಿ ಉಲ್ಲೇಖವಿದೆ. ಅಷ್ಟೇ ಅಲ್ಲದೆ ಇಬ್ನಟುಟ್ ಎಂಬ ನವಾಯತ ರಾಜ 1200ರಲ್ಲಿ ಕಟ್ಟಿರುವುದಾಗಿ ಹೇಳುತ್ತಾರೆ. ಇನ್ನೊಂದು ವಾದದ ಪ್ರಕಾರ ಈ ಕೋಟೆಯ ಫಲಕದಲ್ಲಿ ಈ ಕೋಟೆಯನ್ನು ಬಿಜಾಪುರದ ಸುಲ್ತಾನ ಶರೀಫ್ ಉಲ್ ಮುಲ್ಕ್ ಇದನ್ನು 1608 1646ರ ಕಾಲದಲ್ಲಿ ಕಟ್ಟಿದ್ದಾನೆಂದು ಹೇಳುತ್ತಾರೆ. ಆದರೆ ಈ ಮಾಹಿತಿಯನ್ನು ಹಲವಾರು ಇತಿಹಾಸಗಾರರು ಒಪ್ಪುವುದಿಲ್ಲ. ಏಕೆಂದರೆ ಶರೀಫ್ ಕಟ್ಟಿಸಿದ ಎನ್ನುವುದಾದರೆ ಕೋಟೆಯ ಒಳಭಾಗದಲ್ಲಿ ದೀಪಸ್ತಂಭ ಏಕೆ ಬಂತು ಹಾಗೂ ಕೋಟೆಯ ಒಂದು ಭಾಗದಲ್ಲಿ ಯಾಕೆ ಚಾಮುಂಡೇಶ್ವರಿಯ ವಿಗ್ರಹವಿದೆ ಎಂಬ ಪ್ರಶ್ನೆಗಳು ಹುಟ್ಟಿಕೊಂಡ ನಂತರ ಒಂದಿಷ್ಟು ಸಂಶೋಧನೆಗಳನ್ನು ಮಾಡಲಾಯಿತು. ಆಗ ದೊರೆತ ವಸ್ತುಗಳ ಆಧಾರದ ಮೇಲೆ ಮೂಲ ಕೋಟೆಯನ್ನು ರಾಣಿ ಚೆನ್ನಭೈರಾದೇವಿ ನಿರ್ಮಿಸಿದ್ದು, ಈ ಕೋಟೆಯನ್ನು ಮುಂದೆ ಶರೀಫ್ ಉಲ್ ಮುಲ್ಕ್ ಅಭಿವೃದ್ಧಿಪಡಿಸಿರಬಹುದೆಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಹೆಚ್ಚಿನವರ ಪ್ರಕಾರ ಇದು ಗೇರುಸೊಪ್ಪೆಯ ರಾಣಿ ಕಟ್ಟಿರುವುದು ಎಂಬ ಮಾತು ಸ್ಥಳೀಯ ವಲಯದಲ್ಲಿದೆ. 54 ವರ್ಷಗಳ ಕಾಲ ಈ ಪ್ರಾಂತ್ಯವನ್ನು ರಾಜ್ಯಭಾರ ಮಾಡಿರುವುದು ವಿಶೇಷವಾಗಿದೆ. ರಾಣಿ ಚೆನ್ನಭೈರಾದೇವಿಯ ಆಳ್ವಿಕೆಯ ಅವಧಿಯಲ್ಲಿ ವ್ಯಾಪಾರ ವಹಿವಾಟು ಜೋರಾಗಿಯೇ ಇತ್ತು. ಈ ಪ್ರದೇಶವು ಅಕ್ಕಿ, ಕಾಳುಮೆಣಸಿನ ವ್ಯಾಪಾರದ ಪ್ರಮುಖ ಕೇಂದ್ರವಾಗಿತ್ತು. ಅವಳ ಆಳ್ವಿಕೆಯು ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಮತ್ತು ದಕ್ಷಿಣ ಗೋವಾ ಜಿಲ್ಲೆಗಳಲ್ಲೂ ವಿಸ್ತರಿಸಿತ್ತು. 1565ರಲ್ಲಿ ತಾಳಿಕೋಟ ಕದನದ ನಂತರ ಅವರು ಶರಾವತಿ ನದಿಯ ದ್ವೀಪಕ್ಕೆ ತನ್ನ ಅಧಿಕಾರದ ಸ್ಥಾನವನ್ನು ಸ್ಥಳಾಂತರಿಸಿದರು ಮತ್ತು ಜೈನ ಧರ್ಮವನ್ನು ಸ್ವೀಕರಿಸಿದರು. ಹಲವಾರು ಜೈನ ದೇವಾಲಯಗಳನ್ನು ನಿಯೋಜಿಸಿದರು. ಕೋಟೆಯ ತರುವಾಯ 1757ರಲ್ಲಿ ಮರಾಠರಿಗೆ ಮತ್ತು ನಂತರ 1784ರಲ್ಲಿ ಬ್ರಿಟಿಷರ ಕೈವಶವಾಗುತ್ತೆ ಈ ಮಿರ್ಜಾನ್ ಕೋಟೆ ಸ್ನೇಹಿತರೆ. ಸ್ನೇಹಿತರೆ, ಇದಷ್ಟು ಮಿರ್ಜಾನ್ ಕೋಟೆಯ ಕಥೆಯಾಗಿತ್ತು. ಇನ್ನಷ್ಟು ರೋಚಕ ಕಥೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಯಾರೆಲ್ಲ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you.